ಸುಮಲತಾರನ್ನ ಬೆಂಬಲಿಸಿ ಬೆಂಗಳೂರು ಟು ಮಂಡ್ಯ ದರ್ಶನ್ ಅಭಿಮಾನಿಗಳ ಬೈಕ್ ಜಾಥಾ ನಡೆಯಲಿದೆ. ಎಸ್, ರಾಜ್ಯದಲ್ಲಿ ಭಾರಿ ಕುತೂಹಲ ಮೂಡಿಸಿರುವಂತಹ ಮಂಡ್ಯ ಲೋಕಸಭಾ ಚುನಾವಣಾ ಕಾವು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಸುಮಲತಾ ಮತ್ತೆ ಸಿಎಂ ಕುಮಾರಸ್ವಾಮಿ ನಡುವಿನ ವಾಗ್ವಾದಗಳು ಮಂಡ್ಯ ಜನರ ನಿದ್ದೆಗೆಡಿಸಿದೆ. ಸುಮಲತಾ ಅಂಬರೀಶ್ ಅವರಿಗೆ ದರ್ಶನ್ ಮತ್ತೆ ಯಶ್ ಬೆಂಬಲ ವ್ಯಕ್ತವಾಗ್ತಿದ್ದಂತೆ ಮಂಡ್ಯ ರಾಜಕಾರಣ ಮತ್ತಷ್ಟು ಚುರುಕಾಗಿದೆ. ರಾಜಕೀಯ ಪಕ್ಷಗಳು ಒಟ್ಟಿಗೆ ಸುಮಲತಾ, ದರ್ಶನ್, ಯಶ್ ವಿರುದ್ಧ ತಿರುಗಿ ಬಿದ್ದಿದೆ. ಯಾರು ಏನೇ ಅಂದ್ರೂ ನಾವು ಮಾತ್ರ ನಿಮ್ ಜೊತೆಗಿದ್ದೀವಿ ಅಂತ ದರ್ಶನ್ ಅಭಿಮಾನಿಗಳು ಈಗ ಮಂಡ್ಯ ಅಖಾಡಕ್ಕೆ ಧುಮುಕಿದ್ದಾರೆ. ಹೌದು, ಡಿ ಬಾಸ್ ಅಭಿಮಾನಿಗಳು ಸುಮಲತಾ ಅವರ ಪರ ಬೆಂಬಲ ವ್ಯಕ್ತಪಡಿಸಲು ಬೃಹತ್ ಬೈಕ್ ಜಾಥಾ ಹಮ್ಮಿಕೊಂಡಿದ್ದಾರೆ. ಇದೇ ತಿಂಗಳು ಮೂವತ್ತೊಂದರಂದು ಬೆಂಗಳೂರಿನಿಂದ ಮಂಡ್ಯದವರೆಗೂ ಬೈಕ್ ಜಾಥಾ ಮಾಡೋ ಮೂಲಕ ಅಂಬರೀಶ್ ಪತ್ನಿ ಪರ ನಾವಿದ್ದೀವಿ ಅಂತ ತೋರ್ಸೋಕೆ ರೆಡಿಯಾಗಿದ್ದಾರೆ. ಅಂಬರೀಶ್ ಅವರ ನಿವಾಸ ಬೆಂಗಳೂರಿನ ಜೆಪಿ ನಗರದಿಂದ ಬೆಳಗ್ಗೆ ಆರು ಮೂವತ್ತಕ್ಕೆ ಅಭಿಮಾನಿಗಳ ಬೈಕ್ ಜಾಥಾ ಹೊರಡತ್ತೆ. ಈ ಜಾಥಾದಲ್ಲಿ ಪ್ರತಿಯೊಬ್ಬ ದರ್ಶನ್ ಅಭಿಮಾನಿಗಳು ಕೂಡ ಭಾಗಿಯಾಗಬೇಕು ಅಂತ ದಚ್ಚು ಅಭಿಮಾನಿ ಸಂಘಗಳು ಮನವಿ ಮಾಡಿಕೊಂಡಿವೆ. ಹೇಗಾದ್ರೂ ಮಾಡಿ ಸುಮಲತಾ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿರುವ ದರ್ಶನ್ ಅವ್ರಿಗೆ ಇದು ಆನೆ ಬಲ ತಂದಂತಾಗಿದೆ. ಈಗಾಗಲೇ ಮಂಡ್ಯದಲ್ಲಿ ಸುಮಲತಾ ಅವರಿಗೆ ಭಾರಿ ದೊಡ್ಡ ಮಟ್ಟದ ಬೆಂಬಲ ಸಿಕ್ಕಿದೆ. ಇದೀಗ ದರ್ಶನ್ ಅಭಿಮಾನಿಗಳ ಬೈಕ್ ಜಾಥಾದ ಶಕ್ತಿ ಪ್ರದರ್ಶನ ಹೇಗಿರುತ್ತೆ ಅನ್ನೋದು ಕುತೂಹಲ ಹುಟ್ಟು ಹಾಕಿದೆ. ಇದೇ ಟೈಮ್ನಲ್ಲಿ ಈ ಒಂದು ಶಕ್ತಿ ಪ್ರದರ್ಶನ ಎದುರಾಳಿಗಳಿಗೆ ಯಾವ ರೀತಿ ತಟ್ಟುತ್ತೆ ಅನ್ನೋದು ಕೂಡ ಭಾರಿ ಕುತೂಹಲ. ಎನಿವೇಸ್, ಮೂವತ್ತೊಂದನೇ ತಾರೀಕು ಡಿ ಬಾಸ್ ಅಭಿಮಾನಿಗಳು ಬೈಕ್ ಜಾಥಾ ನಡೆಸುತ್ತಿದ್ದಾರೆ. ಇದಾದ ಮೇಲೆ ಮಂಡ್ಯದಲ್ಲಿ ಇನ್ಯಾವ ರೀತಿ ಕಾವು ಜಾಸ್ತಿ ಆಗತ್ತೆ ಅನ್ನೋದು ಕಾದ್ ನೋಡ್ಬೇಕು.